ಕುಮಟಾ ನಗರದ ಲಯನ್ಸ್ ರೇವಣ್ಕರ್ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆಗೆ ಹೊನ್ನಾವರದ Saint Ignatius institute of medical ಸೈನ್ಸ್ನ nursing ವಿದ್ಯಾರ್ಥಿಗಳು ಶೈಕ್ಷಣಾತ್ಮಕ ಭೇಟಿಯ ಮೂಲಕ ಹೊಸ ಅನುಭವ ಪಡೆದರು.
ಪ್ರಿನ್ಸಿಪಾಲ್ ಸಿಸ್ಟರ್ ಡಯಾನಾ ಮತ್ತು ಆಡಳಿತಾಧಿಕಾರಿ ಸಿಸ್ಟರ್ ಜೂಲಿಯೆಟ್ ಲೂಬೋ ಅವರ ನೇತೃತ್ವದಲ್ಲಿ ನಾಲ್ಕನೇ ಸೆಮಿಸ್ಟರ್ ಐವತ್ತೊಂಬತ್ತು ನರ್ಸಿಂಗ್ ವಿದ್ಯಾರ್ಥಿಗಳು ಸೆಪ್ಟೆಂಬರ್ ಇಪ್ಪತ್ಮೂರು ಮಂಗಳವಾರ ಮತ್ತು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಬುಧವಾರ ಪ್ರತ್ಯೇಕ ಎರಡು ಬ್ಯಾಚ್ಗಳಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿದರು. ಅಧ್ಯಾಪಕರಾದ ಶಿವಲಿಂಗ ಹಾಗೂ ಕಾವ್ಯ ಅವರು ವಿದ್ಯಾರ್ಥಿಗಳ ಜೊತೆಗಿದ್ದರು. ವಿದ್ಯಾರ್ಥಿಗಳು ಕಣ್ಣಿನ ಆಸ್ಪತ್ರೆಯ ದೈನಂದಿನ ಕಾರ್ಯವಿಧಾನಗಳನ್ನು ಸಮೀಪದಿಂದ ಗಮನಿಸಿ, ಆಧುನಿಕ ಯಂತ್ರೋಪಕರಣಗಳ ಬಳಕೆ, ತಪಾಸಣೆ ವಿಧಾನಗಳು ಮತ್ತು ಚಿಕಿತ್ಸಾ ಕ್ರಮಗಳ ಕುರಿತು ವಿವರ ಮಾಹಿತಿ ಪಡೆದರು. ಇದು ವಿದ್ಯಾರ್ಥಿಗಳ ಪ್ರಾಯೋಗಿಕ ಜ್ಞಾನ ವೃದ್ಧಿಗೆ ಪೂರಕವಾಯಿತು. ನೇತ್ರತಜ್ಞರಾದ ಡಾಕ್ಟರ್ ಮನೋಜ್ ಮತ್ತು ಡಾಕ್ಟರ್ ರಾಜಶೇಖರ್ ಅವರು ಕಣ್ಣಿನ ವಿವಿಧ ರೋಗಗಳು, ಮುಂಜಾಗ್ರತಾ ಕ್ರಮಗಳು ಹಾಗೂ ಆರೈಕೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಮಾರ್ಗದರ್ಶನ ನೀಡಿದರು. ನೇತ್ರದಾನದ ವಿಧಿವಿಧಾನಗಳ ಕುರಿತಾಗಿ ವಿವರಿಸುತ್ತಾ ಸಮಾಜದಲ್ಲಿ ನೇತ್ರದಾನದ ಜಾಗೃತಿ ಮೂಡಿಸುವ ಅವಶ್ಯಕತೆ ಕುರಿತು ವಿವರಿಸಿದರು. ವಿದ್ಯಾರ್ಥಿಗಳು ನೇತ್ರತಜ್ಞರ ಬಳಿ ಪ್ರಶ್ನೆಗಳನ್ನು ಕೇಳಿ ಅವರಿಂದ ತೃಪ್ತಿಕರ ಉತ್ತರಗಳನ್ನು ಪಡೆದುಕೊಂಡರು. ಲಯನ್ಸ್ ಕಣ್ಣಿನ ಆಸ್ಪತ್ರೆಯ ಆಡಳಿತಾಧಿಕಾರಿ ಜಯದೇವ್ ಬೆಳಗಂಡಿ ಅವರು ಆತ್ಮೀಯವಾಗಿ ಸ್ವಾಗತಿಸಿ ಆಸ್ಪತ್ರೆಯ ಸಿಬ್ಬಂದಿಗಳೊಂದಿಗೆ ಅಗತ್ಯ ಪೂರಕ ವ್ಯವಸ್ಥೆಯ ಸಹಕಾರ ಒದಗಿಸಿದರು. ಆಸ್ಪತ್ರೆಯ ಕಾರ್ಯಚಟುವಟಿಕೆಗಳು ಹಾಗೂ ಲಭ್ಯವಿರುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ವಿದ್ಯಾರ್ಥಿಗಳ ಜ್ಞಾನ ವೃದ್ಧಿಗೆ ಪೂರಕವಾಗುವ ಮೂಲಕ ಈ ಭೇಟಿ ಕಾರ್ಯಕ್ರಮ ಯಶಸ್ವಿಯಾಯಿತು. Canara plus news, Kumta.